ಗ್ಯಾಸ್ ಏಜೆನ್ಸಿಗಳ ಮುಂದೆ ಜನವೋ ಜನ. ಗ್ಯಾಸ್ ಸಿಲಿಂಡರ್ ಇದ್ದವರು KYC ಮಾಡಿಸ್ಬೇಕಾ? KYC ಮಾಡಿಸಿದ್ರೆ ಮೋದಿ ಐನೂರು ರೂಪಾಯಿ Subsidy ಕೊಡ್ತಾರಾ? ಕಿಡಿಗೇಡಿಗಳ ಕೃತ್ಯಕ್ಕೆ ರಾಜ್ಯದ ಜನ ಸುಸ್ತು ಸುಸ್ತು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಪೆಟ್ರೋಲ್, ಗ್ಯಾಸ್, ಕರೆಂಟ್ ಈ ಮೂರು ವಿಚಾರ ನಮ್ಮ ಜನರ, ಅದರಲ್ಲೂ ನಮ್ಮ ಮಧ್ಯಮ ವರ್ಗದ ಜನರ ಜೇಬು ಸುಡೋ ವಸ್ತುಗಳು. ಹೀಗಾಗಿ ಇವುಗಳಿಗೆ ಸಂಬಂಧಪಟ್ಟಂತೆ ಏನೇ ಸುದ್ದಿ ಬಂದರೂ ಕೂಡ ಜನ ಅದನ್ನ ನಂಬಿಡ್ತಾರೆ ಅಥವಾ ಅದರಲ್ಲಿ ಮೋಸ ಹೋಗೋ ಸಾಧ್ಯತೆ ಇರುತ್ತೆ. ಸುದ್ದಿ ನಿಜಾನ ಸುಳ್ಳ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆನೆ ಕ್ಯೂನಲ್ಲಿ ನಿಂತು ಬಿಡ್ತಾರೆ. ಇದೇ ರೀತಿ ಗ್ಯಾಸ್ ಸಿಲಿಂಡರ್ಗೆ ಸಂಬಂಧಪಟ್ಟ ಸುದ್ದಿ ರಾಜ್ಯದ ಜನರ ಕೆಲ ಕಡೆ, ನೀವು ಕೆಲ ರಾಜ್ಯಗಳಲ್ಲಿ ಬೇರೆ ಕಡೆನೂ ಆಗ್ತಾ ಇದೆ. ಜನ ಒದ್ದಾಡ್ತಾ ಇದ್ದಾರೆ. ಕಳೆದ ಕೆಲ ದಿನಗಳಿಂದ ಯಾವ Gas Agency ಮುಂದೆ ನೋಡಿದ್ರೂ ಜನವೋ ಜನ. ಗ್ಯಾಸ್ ಏಜೆನ್ಸಿಯವರು ಕೂಡ ಮೋಸ ಮಾಡ್ತಿದ್ದಾರೆ. ಅವರ ಶಾಪ್ಗಳ ಮುಂದೆ ಲಾಸ್ಟ್ ಡೇಟ್ ಅಂತ ಬೋರ್ಡ್ ಹಾಕೊಂಡು ಮೋಸ ಮಾಡ್ತಿದ್ದಾರೆ. ಮಹಿಳೆಯರು, ಮಕ್ಕಳು, ವೃದ್ಧರು ಒಂದೇ ರಾಜ್ಯದ ಮೂಲೆ ಮೂಲೆಯಲ್ಲಿ Gas Agency ಮುಂದೆ ಜನ ಮುಗಿಬಿದ್ದಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ, ಇದರ ಸತ್ಯಾಸತ್ಯತೆ ಏನು, ಜನ ಯಾಕೆ ಮರಳಾದ್ರೂ, ಈ KYC ಮಾಡಿಸ್ಬೇಕಾ ಬೇಡ್ವಾ, ಎಲ್ಲವನ್ನ ಈ ವರದಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಜನರಿಂದ ಜನರಿಗೆ ಸಂಪರ್ಕ ಬೆಸೆಯೋ ಕೊಂಡಿ ಅನ್ನೋದು ಎಷ್ಟು ನಿಜಾನೋ, ಜನರನ್ನ ಸುಲಭವಾಗಿ ದಿಕ್ಕಾಪಾಲಾಗಿಸೋ ವಸ್ತು ಕೂಡ ಹೌದು ಅನ್ನೋದು ಅಷ್ಟೇ ನಿಜ. ಇತ್ತೀಚಿನ ದಿನಗಳಲ್ಲಿ ಅದರಿಂದ ವದಂತಿಗಳು ಹರಡಿ ಸಮಸ್ಯೆಗಳಾಗಿದ್ದೇ ಹೆಚ್ಚು. ಅದೇ ರೀತಿ ಗ್ಯಾಸ್ Subsidy ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಸುದ್ದಿಯೊಂದನ್ನು ನಂಬಿದ ಜನರು ಈ KYC ಮಾಡಿಸೋಕೆ ಇಡೀ ದಿನ ಪರದಾಡ್ತಿದ್ದಾರೆ. ಬೆಳ ಬೆಳಗ್ಗೆನೆ ಕ್ಯೂ ನಿಲ್ತಿದ್ದಾರೆ. ಅವತ್ತಾಗ್ಲಿಲ್ಲ ಅಂದ್ರೆ ಮರುದಿನ ಬಂದು KYC ಮಾಡ್ತಿದ್ದಾರೆ. ಈ ವೇಳೆ ನೂಕುನುಗ್ಗಲು ಆಗೋದಲ್ಲದೆ ಕೆಲ ಕಡೆ ಜಗಳ ಕೂಡ ಆಗಿದೆ. ಇಷ್ಟಕ್ಕೆಲ್ಲ ಕಾರಣ ಒಂದು ವೈರಲ್ ಸುದ್ದಿ. ಜಸ್ಟ್ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಬೇಕಾ? ಹಾಗಾದ್ರೆ ಹೀಗೆ ಮಾಡಿ. ಗ್ಯಾಸ್ ಸಿಲಿಂಡರ್ ಇದ್ದವರು ಡಿಸೆಂಬರ್ ಮೂವತ್ತೊಂದರ ಒಳಗೆ ಈ KYC ಮಾಡಿಸಬೇಕು. ಹೀಗೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮೋದಿ ಸರ್ಕಾರ ಐನೂರು ರೂಪಾಯಿ Subsidy ಕೊಡುತ್ತೆ. ನಿಮ್ಮ ಗ್ಯಾಸ್ ಏಜೆನ್ಸಿಗಳಿಗೆ ಹೋಗಿ biometric eKYC ಮಾಡಿಸಿ, ಇಲ್ಲೇ ಹೋದ್ರೆ ನಿಮ್ಮ ಗ್ಯಾಸ್ ಸಿಲಿಂಡರ್ ವಾಣಿಜ್ಯ ಬಳಕೆ ಸಿಲಿಂಡರ್ಗೆ ಕನ್ವರ್ಟ್ ಆಗಿ ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಕಾಗತ್ತೆ. ಇದೇ ತಿಂಗಳು ಡೆಡ್ಲೈನ್ ಕೊಡಲಾಗಿದೆ. ಹಾಗೇನಾದರೂ ಅಪ್ಡೇಟ್ ಮಾಡಿಸದೇ ಇದ್ರೆ ಐನೂರು ರೂಪಾಯಿಗೆ ಸಿಲಿಂಡರ್ ಸಿಗೋದಿಲ್ಲ. ಈ ರೀತಿ ಕಿಡಿಗೇಡಿಗಳು, ಮೋಸಗಾರರು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಯನ್ನ ಹರಿಬಿಟ್ಟಿದ್ದಾರೆ. ಸ್ನೇಹಿತರೆ, ಸುಳ್ಳು ಸುದ್ದಿ. ಈ ಸುದ್ದಿಯನ್ನು ನೋಡಿದ ಮಧ್ಯಮ ವರ್ಗದ ಜನ ಎದ್ನೋ ಬಿದ್ನೋ ಅಂತ ಕೈಯಲ್ಲಿ ಆಧಾರ್ ಕಾರ್ಡ್, ಗ್ಯಾಸ್ ಬುಕ್ ಹಿಡ್ಕೊಂಡು ಸೂರ್ಯ ಹುಟ್ಟೋಕ್ಕೂ ಮುಂಚೆ ಗ್ಯಾಸ್ ಏಜೆನ್ಸಿಗಳ ಬಾಗಿಲ ಮುಂದೆ ಬಂದು ಕ್ಯೂ ನಿಂತು KYC ಮಾಡಿಸೋಕೆ ಕಾಯ್ತಾ ಇದ್ದಾರೆ. ಕಣ್ಣಾರೆ ನಾವು ಕೂಡ ಈ ದೃಶ್ಯಗಳನ್ನ ನೋಡಿದ್ದೀವಿ ಬೆಂಗಳೂರಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆ ಏಳುವರೆಗೆಲ್ಲ ಇಷ್ಟೊಂದು ಜನ ನಿಂತ್ಕೊಂಡಿದ್ದಾರೆ. ಏನಕ್ಕೆ ನಿಂತ್ಕೊಂಡಿದ್ದಾರೆ ನೋಡಿದ್ರೆ, ಆ ಲೈನ್, ಜನರ ಲೈನ್ನ ತುದಿ ಎಲ್ಲಿದೆ ಗೊತ್ತಾ? ಒಂದು Gas Agency ಮುಂದೆ ಇದೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ. ಇದು ಬೆಳಗಿನ ಜಾವ, ಇನ್ನೂ ಓಪನ್ ಆಗಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಆ ದಟ್ಟಣೆ ಲೈನ್ ತೆಳುವು ಇದ್ದಿದ್ದ ಲೈನ್ ದಪ್ಪ ಆಗಿದೆ, ಉದ್ದ ಆಗಿದೆ. ಆ Gas Agency ಮುಂದೆ ಬೋರ್ಡ್ ಹಾಕೊಂಡಿದ್ದಾನೆ ಅವನು, ಲಾಸ್ಟ್ ಡೇಟ್ ಅಂತ ಹೇಳಿ. ಇದರಿಂದ ಜನ ಗಾಬರಿ ಆಗಿದ್ದಾರೆ. ಈ ರೀತಿ ಎಲ್ಲ ಕಡೆ, ಕೇವಲ ಒಂದು ಕಡೆ ಮಾತ್ರ ಅಲ್ಲ, ಗದಗ, ರಾಮನಗರ, ಬೆಂಗಳೂರಿನ ಹಲವು ಕಡೆ, ಬಹುತೇಕ ಜಿಲ್ಲೆಗಳಲ್ಲಿ, ಮೈಸೂರು ಎಲ್ಲ ಕಡೆ ಬಡವರು, ಮಧ್ಯಮ ವರ್ಗದವರು ತಲೆ ಬುಡ ಇಲ್ಲದ ಸುಳ್ಳು ಸುದ್ದಿ ನಂಬಿ ಇಡೀ ದಿನ ಕೆಲಸ ಕಾರ್ಯ ಬಿಟ್ಟು ಪರದಾಡ್ತಿದ್ದಾರೆ. ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ತೆಲಂಗಾಣ, ಆಂಧ್ರ ಸೇರಿದಂತೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ರೀತಿಯಾಗಿದೆ. ಇದಷ್ಟೇ ಅಲ್ಲದೆ ಹುಬ್ಳಿ, ಧಾರವಾಡ ಸೇರಿದಂತೆ ಹಲ ಕಡೆ ಗ್ಯಾಸ್ ಏಜೆನ್ಸಿಗಳು ಸುಳ್ಳು ಸುದ್ದಿಯನ್ನೇ ಬಂಡವಾಳ ಮಾಡ್ಕೊಂಡ್ಬಿಟ್ಟಿದ್ದಾರೆ. KYC ಮಾಡಿಸೋಕೆ ಬಂದ ಜನರ ಬಳಿ ಗ್ಯಾಸ್ ಪೈಪ್ ಮತ್ತು ಇನ್ಶೂರೆನ್ಸ್ ಮಾಡಿಸಿದ್ರಷ್ಟೇ KYC ಮಾಡ್ಕೊಡ್ತೀವಿ, ಹಣ ಇಲ್ದಿದ್ರೆ ಪಕ್ಕಕ್ಕೆ ಹೋಗಿ ಅಂತ ಓಡಿಸ್ತಾ ಇದ್ದಾರಂತೆ. ಹೀಗಾಗಿ ಬೇರೆ ಮಾರ್ಗ ಇಲ್ಲದೆ ಗ್ಯಾಸ್ ಏಜೆನ್ಸಿಯವರು ಕೇಳಿದಷ್ಟು ದುಡ್ಡು ಕೊಟ್ಟು ಜನ KYC ಮಾಡಿಸ್ತಾ ಇದ್ದಾರೆ. ಕಡ್ಡಾಯ KYC ಶುದ್ಧ ಸುಳ್ಳು, Ujwala ಫಲಾನುಭವಿಗಳಿಗಷ್ಟೇ ಕೇಂದ್ರ ಸೂಚನೆ. ಕೇಂದ್ರ ಸೂಚನೆ ಕೊಟ್ಟಿರೋದಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿಲ್ಲ ಇಲ್ಲಿ. ಉಜ್ವಲದವರು ಮಾಡಿಸ್ಬೇಕು ಅಂತ ಹೇಳಿದಾರಷ್ಟೇ, ಡೆಡ್ಲೈನ್ ಕೊಟ್ಟಿಲ್ಲ. ಈ KYC ಮಾಡಿಸಿದ್ರೆ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಕೊಡೋ ಯಾವುದೇ ಘೋಷಣೆಯನ್ನು ಸರ್ಕಾರ ಮಾಡೇ ಇಲ್ಲ. ಅದು ಸುಳ್ಳು ಸುದ್ದಿ. ಫಸ್ಟ್ ಇದು ಜನ ಅಪ್ಡೇಟ್ ಮಾಡೋಕೆ ಕಸರತ್ತು ಮಾಡ್ತಿರೋದು ಅದಕ್ಕೆ ಆ್ಯಕ್ಚುಲಿ, ಬಟ್ ಅದು ಸುಳ್ಳು ಸುದ್ದಿ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಇಲಾಖೆ ಇತ್ತೀಚೆಗೆ ತೈಲ ಕಂಪನಿಗಳು ಸೂಚನೆಯನ್ನು ಕೊಟ್ಟಿದ್ರು. ಯಾರೆಲ್ಲ Ujwala ಇದಾರೋ, ಸ್ಕೀಮಲ್ಲಿ ಫಲಾನುಭವಿಗಳಿದಾರೋ, ಆಧಾರ್ ಕೊಟ್ಟಿದ್ದಾರೋ ಅವರ ಬಯೋಮೆಟ್ರಿಕ್ ಮಾಡ್ಕೊಳ್ಳಿ ಅಂತ ಹೇಳಿದಾರಷ್ಟೇ. ಇದಕ್ಕೆ ಅಂತಿಮ ದಿನಾಂಕ ಅಥವಾ ಸಹಾಯಧನ, discount, subsidy, E K Y C ಮಾಡಿಸ್ದಿದ್ರೆ ಕಟ್ಟಾಗೋದು, ಕನ್ವರ್ಟ್ ಆಗೋದು, ಕಮರ್ಷಿಯಲ್ಗೆ ಸಾವಿರದ ನಾನ್ನೂರು ರೂಪಾಯಿ ಆಗೋದು ಎಲ್ಲ ಸುಳ್ಳು. ಆ ಥರದ್ದು ಯಾವ ರೂಲ್ಸನ್ನು ಸರ್ಕಾರ ಮಾಡಿಲ್ಲ. ಆದರೆ ಡಿಸೆಂಬರ್ ಮೂವತ್ತೊಂದು deadline, E K Y C ಮಾಡಿಸ್ದಿದ್ರೆ ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಕಾಗತ್ತೆ ಅಂತ ಸುಳ್ಳು ಸುದ್ದಿಯನ್ನು ಹರಿಬಿಟ್ಟಿದ್ದಾರೆ, ದುಡ್ಡು ಮಾಡ್ಕೊಳ್ತಿದ್ದಾರೆ. ಆದರೆ ಆದರೆ ಸ್ನೇಹಿತರೆ, eKYC ಮಾಡಿಸೋದು ಒಳ್ಳೆಯದು. ಹಾಗಂತ ಡೆಡ್ಲೈನ್ ಇಲ್ಲ, ಅರ್ಜೆಂಟಲ್ಲಿ ಇಷ್ಟೆಲ್ಲ ದುಡ್ಡೆಲ್ಲ ಕೊಟ್ಟು ಒದ್ದಾಡಬೇಕಂತ ಇಲ್ಲ, ಲೈನ್ ನಿಂತ್ಕೋಬೇಕು ಕೆಲಸ ಬಿಟ್ಟು ಅಂತ ಇಲ್ಲ. ಬಟ್ ಮಾಡಿಸಿದ್ರೆ ಒಳ್ಳೆಯದು, ನಿಧಾನಕ್ಕೆ ಮಾಡಿಸ್ಕೋಬೋದು ನೀವು. ಸದ್ಯಕ್ಕೆ ಸರ್ಕಾರ ಡೆಡ್ಲೈನ್ ಕೊಟ್ಟಿಲ್ಲ. ಈ KYC ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಬ್ಯಾಂಕ್ ಗ್ರಾಹಕರ ರೀತಿ ಅಡುಗೆ ಅನಿಲ ಸಂಪರ್ಕ ಹೊಂದಿರೋ ಗ್ರಾಹಕರು ಕೂಡ eKYC ಮಾಡಿಸ್ಬೇಕು. ಒಬ್ಬರು ಒಂದಕ್ಕಿಂತ ಹೆಚ್ಚು ಅಡುಗೆ ಅನಿಲ ಸಂಪರ್ಕ ಹೊಂದಿದ್ರೆ ಅದನ್ನು ಪತ್ತೆ ಹಚ್ಚೋಕೆ ಗ್ಯಾಸ್ ಏಜೆನ್ಸಿಗಳು eKYC ಮಾಡಿಸ್ಬೇಕು. ಗೃಹ ಬಳಕೆ ಸಿಲಿಂಡರ್ಗಳ ದುರ್ಬಳಕೆ ತಡೆಯೋಕೆ ನೆರವಾಗುತ್ತೆ. ವಾಣಿಜ್ಯ ಬಳಕೆಯ ಸಿಲಿಂಡರ್ ಬೆಲೆಗಿಂತ ಗೃಹ ಬಳಕೆಯ ಸಿಲಿಂಡರ್ ಬೆಲೆ ಕಮ್ಮಿ ಇರುತ್ತೆ. ಆದರೆ ಸಾಕಷ್ಟು ಜನರು ಒಂದಕ್ಕಿಂತ ಹೆಚ್ಚು ಸಂಪರ್ಕವನ್ನು ಪಡ್ಕೊಂಡು ವಾಣಿಜ್ಯ ಉದ್ದೇಶಕ್ಕೆ ಬಳಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಇದರಿಂದ ನಷ್ಟ ಅನುಭವಿಸ್ತಾ ಇರೋ ತೈಲ ಕಂಪನಿಗಳು ನಿಜವಾದ ಗ್ರಾಹಕರನ್ನ ಪತ್ತೆ ಹಚ್ಚೋಕೆ eKYC ಮಾಡಿಸ್ತಿವೆ. ಹೀಗೆ ಮಾಡಿದ್ರೆ ಅರ್ಹರಿಗೆ Subsidy ದರದಲ್ಲಿ ಸರಿಯಾಗಿ ಸಿಲಿಂಡರ್ ವಿತರಣೆ ಆಗುತ್ತೆ. ಅಲ್ಲದೆ ತೈಲ ಕಂಪನಿಗಳ ಮೇಲೆ ಹೊರೆ ಕೂಡ ಕಮ್ಮಿ ಆಗುತ್ತೆ ಅನ್ನೋ ಲೆಕ್ಕಾಚಾರ. ಆದರೆ ಇದಕ್ಕೆ ಅಗೈನ್ ಹೇಳ್ತಾ ಇದ್ದೀವಿ, dead line, last date, queue ನಿಂತ್ಕೊಂಡು ಮಾಡಿಸಿ, ಆ ಥರದ್ದು ಏನೂ ಇಲ್ಲ, ಎಲ್ಲ ಸುಳ್ಳು. ಪ್ರಸ್ತುತ Ujwala ಫಲಾನುಭವಿಗಳಿಗೆ ಪ್ರತಿ ಸಿಲಿಂಡರ್ಗೆ ಮುನ್ನೂರು ರೂಪಾಯಿ Subsidy ಕೊಡಲಾಗ್ತಾ ಇದೆ ಸಹಾಯಧನ. ಉಳಿದಂತೆ ಯಾರಿಗೂ ಕೂಡ ಸಹಾಯಧನ ಕೊಡ್ತಾ ಇಲ್ಲ. ಆದರೆ ಈಗ eKYC ಮಾಡಿಸಿದ್ರೆ ಎಲ್ರಿಗೂ ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ ಅನ್ನೋ ಸುಳ್ಳು ಸುದ್ದಿ ಹರಡಿಸಿ ಕೋಲಾಹಲಕ್ಕೆ ಕಾರಣ ಆಗ್ತಿದ್ದಾರೆ ದುಷ್ಕರ್ಮಿಗಳು. ಹಿಡಿದು ಒಳಗೆ ಹಾಕಬೇಕು ಅವ್ರನ್ನ ಫಸ್ಟು.